Welcome back. Congress ಸರ್ಕಾರದ ವಿರುದ್ಧ ಇದೀಗ ಹೊಸದೊಂದು ಅಪಸ್ವರ ಕೇಳಲಿಕ್ಕೆ ಸಿಗ್ತಾ ಇದೆ. ಒಕ್ಕಲಿಗ ಸಮುದಾಯದ ವಿರೋಧಿ ಆಗ್ತಾ ಇದೆಯಾ ಕಾಂಗ್ರೆಸ್ ಸರ್ಕಾರ ಅನ್ನುವ ಅಪವಾದ. ನೆನಪಿದೆ, ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಬೈ ಎಲೆಕ್ಷನ್ ಸಂದರ್ಭದಲ್ಲಿ, ವಿಧಾನಸಭೆಗೆ ನಡೆದ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನ ಹಾಗೆ ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಜಮೀರ್ ಅಹಮದ್ ಖಾನ್ ಅವರು ವಾಚಾಮಗೋಚರವಾಗಿ ಪದಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಅವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. ಒಕ್ಕಲಿಗರ ಭಾವನೆಗಳಿಗೆ ಧಕ್ಕೆ ಆಯಿತು ಅಂತ ಹೇಳಿ ವಿಶ್ಲೇಷಣೆ ಆದ್ರೂ ಕೂಡ ಜಮೀರ್ ಅವರ ಮೇಲೆ ಯಾವುದೇ ರೀತಿ ಕ್ರಮ ಇರಲಿಲ್ಲ. ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆ ಕೂಗಿದ್ರು ಕೂಡ ಶಿಸ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಟಾರ್ಗೆಟ್ ಆದ್ರ ಇದೀಗ ಸ್ವಾಮೀಜಿ. ಸರ್ಕಾರದ ವಿರುದ್ಧ ಚಂದ್ರಶೇಖರ ಸ್ವಾಮೀಜಿ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ಒಕ್ಕಲಿಗರ ಭಾವನೆಗಳಿಗೂ ಬೆಲೆ ಇಲ್ಲ, ಹಾಗೆ ದೇಶ ರಾಜ್ಯ ಅದರ ಐಕ್ಯತೆ ಇದ್ರ ಬಗ್ಗೆ ಕೂಡ ಯಾವುದೇ ಬೆಲೆ ಇಲ್ಲ. ಆದ್ರೆ ಸ್ವಾಮೀಜಿ ಒಬ್ರು ಹೇಳಿಕೆ ನೀಡಿದ ತಕ್ಷಣ FIR ಹಾಕ್ತಿದ್ದಾರೆ. ಅಲ್ಲಿಗೆ ಈ ಸರ್ಕಾರದ ಉದ್ದೇಶಗಳೇನು ಅನ್ನೋ ಪ್ರಶ್ನೆಯನ್ನ chandrashekaranatha swamiji ಎತ್ತಿದ್ದಾರೆ.
ಈಗ ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್. ಇದಕ್ಕಿಂತ ಅಗಾಧವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ. ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್. ಅದನ್ನೆಲ್ಲ ಏನು ಮಾಡಲಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜೈ ಅಂದರು, ಅದನ್ನೇ ಏನು ಹೀಗೆ ಪಕ್ಷಪಾತ. ಇದಕ್ಕಿಂತ ಅಗಾಧವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ.
Welcome back. Congress ಸರ್ಕಾರದ ವಿರುದ್ಧ ಇದೀಗ ಹೊಸದೊಂದು ಅಪಸ್ವರ ಕೇಳಲಿಕ್ಕೆ ಸಿಗ್ತಾ ಇದೆ. ಒಕ್ಕಲಿಗ ಸಮುದಾಯದ ವಿರೋಧಿ ಆಗ್ತಾ ಇದೆಯಾ ಕಾಂಗ್ರೆಸ್ ಸರ್ಕಾರ ಅನ್ನುವ ಅಪವಾದ. ನೆನಪಿದೆ, ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಬೈ ಎಲೆಕ್ಷನ್ ಸಂದರ್ಭದಲ್ಲಿ, ವಿಧಾನಸಭೆಗೆ ನಡೆದ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನ ಹಾಗೆ ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಜಮೀರ್ ಅಹಮದ್ ಖಾನ್ ಅವರು ವಾಚಾಮಗೋಚರವಾಗಿ ಪದಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಅವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. ಒಕ್ಕಲಿಗರ ಭಾವನೆಗಳಿಗೆ ಧಕ್ಕೆ ಆಯಿತು ಅಂತ ಹೇಳಿ ವಿಶ್ಲೇಷಣೆ ಆದ್ರೂ ಕೂಡ ಜಮೀರ್ ಅವರ ಮೇಲೆ ಯಾವುದೇ ರೀತಿ ಕ್ರಮ ಇರಲಿಲ್ಲ. ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆ ಕೂಗಿದ್ರು ಕೂಡ ಶಿಸ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಟಾರ್ಗೆಟ್ ಆದ್ರ ಇದೀಗ ಸ್ವಾಮೀಜಿ. ಸರ್ಕಾರದ ವಿರುದ್ಧ ಚಂದ್ರಶೇಖರ ಸ್ವಾಮೀಜಿ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ಒಕ್ಕಲಿಗರ ಭಾವನೆಗಳಿಗೂ ಬೆಲೆ ಇಲ್ಲ, ಹಾಗೆ ದೇಶ ರಾಜ್ಯ ಅದರ ಐಕ್ಯತೆ ಇದ್ರ ಬಗ್ಗೆ ಕೂಡ ಯಾವುದೇ ಬೆಲೆ ಇಲ್ಲ. ಆದ್ರೆ ಸ್ವಾಮೀಜಿ ಒಬ್ರು ಹೇಳಿಕೆ ನೀಡಿದ ತಕ್ಷಣ FIR ಹಾಕ್ತಿದ್ದಾರೆ. ಅಲ್ಲಿಗೆ ಈ ಸರ್ಕಾರದ ಉದ್ದೇಶಗಳೇನು ಅನ್ನೋ ಪ್ರಶ್ನೆಯನ್ನ chandrashekaranatha swamiji ಎತ್ತಿದ್ದಾರೆ.
ಈಗ ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್. ಇದಕ್ಕಿಂತ ಅಗಾಧವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ.
ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್, ಅದನ್ನೆಲ್ಲ ಏನು ಮಾಡಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜೈ ಅಂದರು, ಅದನ್ನೇ ಏನು ಹೀಗೆ ಪಕ್ಷಪಾತ. ಇದಕ್ಕಿಂತ ಆಘಾತವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ.
Welcome back. Congress ಸರ್ಕಾರದ ವಿರುದ್ಧ ಇದೀಗ ಹೊಸದೊಂದು ಅಪಸ್ವರ ಕೇಳಲಿಕ್ಕೆ ಸಿಗ್ತಾ ಇದೆ. ಒಕ್ಕಲಿಗ ಸಮುದಾಯದ ವಿರೋಧಿ ಆಗ್ತಾ ಇದೆಯಾ ಕಾಂಗ್ರೆಸ್ ಸರ್ಕಾರ ಅನ್ನುವ ಅಪವಾದ. ನೆನಪಿದೆ, ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಬೈ ಎಲೆಕ್ಷನ್ ಸಂದರ್ಭದಲ್ಲಿ, ವಿಧಾನಸಭೆಗೆ ನಡೆದ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನ ಹಾಗೆ ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಜಮೀರ್ ಅಹಮದ್ ಖಾನ್ ಅವರು ವಾಚಾಮಗೋಚರವಾಗಿ ಪದಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಅವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. ಒಕ್ಕಲಿಗರ ಭಾವನೆಗಳಿಗೆ ಧಕ್ಕೆ ಆಯಿತು ಅಂತ ಹೇಳಿ ವಿಶ್ಲೇಷಣೆ ಆದ್ರೂ ಕೂಡ ಜಮೀರ್ ಅವರ ಮೇಲೆ ಯಾವುದೇ ರೀತಿ ಕ್ರಮ ಇರಲಿಲ್ಲ. ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆ ಕೂಗಿದ್ರು ಕೂಡ ಶಿಸ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಟಾರ್ಗೆಟ್ ಆದ್ರ ಇದೀಗ ಸ್ವಾಮೀಜಿ. ಸರ್ಕಾರದ ವಿರುದ್ಧ ಚಂದ್ರಶೇಖರ ಸ್ವಾಮೀಜಿ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ಒಕ್ಕಲಿಗರ ಭಾವನೆಗಳಿಗೂ ಬೆಲೆ ಇಲ್ಲ, ಹಾಗೆ ದೇಶ ರಾಜ್ಯ ಅದರ ಐಕ್ಯತೆ ಇದ್ರ ಬಗ್ಗೆ ಕೂಡ ಯಾವುದೇ ಬೆಲೆ ಇಲ್ಲ. ಆದ್ರೆ ಸ್ವಾಮೀಜಿ ಒಬ್ರು ಹೇಳಿಕೆ ನೀಡಿದ ತಕ್ಷಣ FIR ಹಾಕ್ತಿದ್ದಾರೆ. ಅಲ್ಲಿಗೆ ಈ ಸರ್ಕಾರದ ಉದ್ದೇಶಗಳೇನು ಅನ್ನೋ ಪ್ರಶ್ನೆಯನ್ನ chandrashekaranatha swamiji ಎತ್ತಿದ್ದಾರೆ.
ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್, ಇದಕ್ಕಿಂತ ಆಘಾತವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ. ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್, ಅದನ್ನೆಲ್ಲ ಏನು ಮಾಡಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜೈ ಅಂದರು, ಅದನ್ನೇ ಏನು ಹೀಗೆ ಪಕ್ಷಪಾತ. ಇದಕ್ಕಿಂತ ಆಘಾತವಾದದ್ದು ಬೇಕಾದಷ್ಟು ಮಾಡಿದ್ರು, ಇವರು FIR ಮಾಡಿದ್ರು. ಇದೊಂದು ಸಣ್ಣ.
Welcome back. Congress ಸರ್ಕಾರದ ವಿರುದ್ಧ ಇದೀಗ ಹೊಸದೊಂದು ಅಪಸ್ವರ ಕೇಳಲಿಕ್ಕೆ ಸಿಗ್ತಾ ಇದೆ. ಒಕ್ಕಲಿಗ ಸಮುದಾಯದ ವಿರೋಧಿ ಆಗ್ತಾ ಇದೆಯಾ ಕಾಂಗ್ರೆಸ್ ಸರ್ಕಾರ ಅನ್ನುವ ಅಪವಾದ. ನೆನಪಿದೆ, ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಬೈ ಎಲೆಕ್ಷನ್ ಸಂದರ್ಭದಲ್ಲಿ, ವಿಧಾನಸಭೆಗೆ ನಡೆದ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನ ಹಾಗೆ ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಜಮೀರ್ ಅಹಮದ್ ಖಾನ್ ಅವರು ವಾಚಾಮಗೋಚರವಾಗಿ ಪದಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಅವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ಕೈಗೊಂಡಿರಲಿಲ್ಲ. ಒಕ್ಕಲಿಗರ ಭಾವನೆಗಳಿಗೆ ಧಕ್ಕೆ ಆಯಿತು ಅಂತ ಹೇಳಿ ವಿಶ್ಲೇಷಣೆ ಆದ್ರೂ ಕೂಡ ಜಮೀರ್ ಅವರ ಮೇಲೆ ಯಾವುದೇ ರೀತಿ ಕ್ರಮ ಇರಲಿಲ್ಲ. ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆ ಕೂಗಿದ್ರು ಕೂಡ ಶಿಸ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಟಾರ್ಗೆಟ್ ಆದ್ರ ಇದೀಗ ಸ್ವಾಮೀಜಿ.
ಸರ್ಕಾರದ ವಿರುದ್ಧ chandrashekara swamiji ಈ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ಒಕ್ಕಲಿಗರ ಭಾವನೆಗಳಿಗೂ ಬೆಲೆ ಇಲ್ಲ, ಹಾಗೆ ದೇಶ ರಾಜ್ಯ ಅದರ ಐಕ್ಯತೆ ಇದ್ರ ಬಗ್ಗೆ ಕೂಡ ಯಾವುದೇ ಬೆಲೆ ಇಲ್ಲ. ಆದ್ರೆ ಸ್ವಾಮೀಜಿ ಒಬ್ರು ಹೇಳಿಕೆ ನೀಡಿದ ತಕ್ಷಣ FIR ಹಾಕ್ತಿದ್ದಾರೆ. ಅಲ್ಲಿಗೆ ಈ ಸರ್ಕಾರದ ಉದ್ದೇಶಗಳೇನು ಅನ್ನೋ ಪ್ರಶ್ನೆಯನ್ನ chandrashekaranatha swamiji ಎತ್ತಿದ್ದಾರೆ.
ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್. ಇದಕ್ಕಿಂತ ಅಗಾಧವಾದದ್ದು ಬೇಕಾದಷ್ಟು ಮಾಡಿದ್ದು, ಇವರು FIR ಮಾಡಿದ್ರು. ಇದೊಂದು ಸಣ್ಣ ಈಗ ಕುಮಾರಸ್ವಾಮಿಗೆ, ಕರಿಯ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್. ಅದನ್ನೆಲ್ಲ ಏನು ಮಾಡಲಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜೈ ಅಂದರು, ಅದನ್ನೇ ಏನು ಹೀಗೆ ಪಕ್ಷಪಾತ. ಇದಕ್ಕಿಂತ ಅಗಾಧವಾದದ್ದು ಬೇಕಾದಷ್ಟು ಮಾಡಿದ್ದು, ಇವರು FIR ಮಾಡಿದ್ರು. ಇದೊಂದು ಸಣ್ಣ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗ ಆದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.